ನಮಸ್ಕಾರ, ಮಧ್ಯಾಹ್ನ ಅಗ್ರ ವಾರ್ತೆಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾನಹಳ್ಳಿ. Bengaluruನಲ್ಲಿ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ಫುಟ್ಪಾತ್ಗೆ ನುಗ್ಗಿರುವಂತದ್ದು ಕ್ಯಾಂಟರ್. ಸೊ ಹೀಗಾಗಿ ಪಾದಚಾರಿ ಮೇಲೆ ಹರಿದಿದೆ ಕ್ಯಾಂಟರ್. ಫುಟ್ಪಾತ್ಗೆ ನುಗ್ಗದಂತ ಹಿನ್ನೆಲೆಯಲ್ಲಿ ಪಾದಚಾರಿ ಹೋಗ್ತಾ ಇದ್ರು, ಅವರ ಮೇಲೆ ಕ್ಯಾಂಟರ್ ಒಂದು ಹರಿದಿರುವಂತದ್ದು. ಕ್ಯಾಂಟರ್ ಚಕ್ರಕ್ಕೆ ಸಿಲುಕಿ ಮಹಿಳೆ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾಳೆ. ಬೆಂಗಳೂರಿನ nagarabavi ಸರ್ಕಲ್ ಬಳಿ ನಡೆದಿರುವಂತ ಘಟನೆ ಇದು. ಕಂಟ್ರೋಲ್ ತಪ್ಪಿ ಫುಟ್ಪಾತ್ಗೆ ಲಾರಿ ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಆ ಒಂದು ದೃಶ್ಯಾವಳಿಗಳನ್ನ ನೋಡ್ಲಿಕ್ಕಾಗೋದಿಲ್ಲ, ಹಂಗಿದೆ ಆ ದೃಶ್ಯಾವಳಿ. ಕ್ಯಾಂಟರ್ ಅಂದ್ರೆ ಕಂಟ್ರೋಲ್ ತಪ್ಪಿದಂತ ಹಿನ್ನೆಲೆಯಲ್ಲಿ ಮಹಿಳೆ ಅಂದ್ರೆ ಪಾದಚಾರಿ ಒಬ್ರು ಹೋಗ್ತಾ ಇದ್ರು, ಅಲ್ಲಿ ಮಹಿಳೆ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಗಮನಿಸ್ತಾ ಇದ್ದೀರಾ, ಬ್ಲರ್ ಮಾಡಿ ತೋರಿಸ್ತಾ ಇದೀವಿ, ಯಾಕೆಂದ್ರೆ ಬ್ಲರ್ ಮಾಡದೆ ಹೋದ್ರೆ ಆ ಒಂದು ಸುದ್ದಿಯನ್ನ ನೋಡ್ಲಿಕ್ಕೆ ಆಗಲ್ಲ, ಆ ದೃಶ್ಯಾವಳಿಯನ್ನ ನೋಡ್ಲಿಕ್ಕೆ ಆಗೋದಿಲ್ಲ. ಆ ರೀತಿಯಾಗಿ ಭಯಾನಕವಾಗಿ ಆಗಿರುವಂತ ಆಕ್ಸಿಡೆಂಟ್ ಇದು. ಸೊ ಗಮನಿಸ್ತಾ ಇದ್ದೀರಾ, ದೃಶ್ಯಾವಳಿಗಳನ್ನ ತೋರಿಸ್ತಾ ಇದೀವಿ. ಈಗ ಮೊನ್ನೆ ಎಲ್ಲ ಗಮನಿಸ್ತಾ ಇದ್ರಿ, ನಿಮ್ಗೆ ಹೇಳ್ತಾನೆ ಇದ್ವಿ, ನಮ್ಮ Bengaluruನಲ್ಲಿ ಇರುವಂತಹ ಒಂದು ಗುಂಡಿಗಳಿಂದ ಏನೇನೆಲ್ಲ ಅವಾಂತರಗಳು ಸೃಷ್ಟಿ ಆಗ್ತಾ ಇದಾವೆ, ಇನ್ನು ಎಷ್ಟು ಸಾವು ಬೇಕು ಅನ್ನೋದನ್ನ ಪ್ರಶ್ನೆ ಮಾಡ್ತಾ ಇದ್ವಿ. ಆ BMTC ಇಂದ ಆಗಿರುವಂತ ಸಾವಾಗಿರ್ಬೋದು, ಗುಂಡಿ ತಪ್ಪಿಸ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಆಗಿರುವಂತ ಸಾವುಗಳಾಗಿರ್ಬೋದು. ಆದ್ರೆ ಇಲ್ಲಿ ಈ ಕ್ಯಾಂಟರ್ ಕಂಟ್ರೋಲ್ ತಪ್ಪಿ ಆಗಿರುವಂತ ಒಂದು ಘಟನೆ, ಮಹಿಳೆಯೊಬ್ರು ಸಾವನ್ನಪ್ಪಿರುವಂಥದ್ದು. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗಂಗಾಧರ್, ಇದು ಕಂಟ್ರೋಲ್ ತಪ್ಪಿ ಆಗಿದ್ದ ಅಥವಾ ಆತ ಏನಾದ್ರೂ ಕುಡ್ದಿದ್ನಾ? ಇನ್ನ ಸಾವನ್ನಪ್ಪಿದ್ರಲ್ಲ ಆ ಮಹಿಳೆ ಯಾರು, ಏನ್ ಡೀಟೇಲ್ಸ್ ಲಭ್ಯವಾಗ್ತಾ ಇದೆ?
ಎಸ್ ಪೃಥ್ವಿ, ಅಂದ್ರೆ ಈಗ ಪ್ರಾಥಮಿಕ ಮಾಹಿತಿ ಪ್ರಕಾರ ಆತ ನಿಯಂತ್ರಣ ತಪ್ಪಿ ಆ ಒಂದು ಡಿಕ್ಕಿ ಹೊಡೆದಿದ್ದಾನೆ ಅಂತ. ಈ ಒಂದು ಘಟನೆ ನಡೆದಿರುವಂತದ್ದು nagarabavi ಸರ್ಕಲ್ ಅಲ್ಲಿ. ಆ ಗೂಡ್ಸ್ ಲಾರಿಯಲ್ಲಿ ಆ ಏನು ಮನೆ ಕಟ್ಟಡಕ್ಕೆ ಬಳಸುವಂತಹ ಒಂದು ಗ್ರಾನೈಟ್ ಮತ್ತೆ ವಸ್ತುಗಳನ್ನ ಹಾಕೊಂಡು ಲೋಡ್ ಸಾಗಿಸಲಾಗ್ತಾ ಇತ್ತು. ಈ ಸಂದರ್ಭದಲ್ಲಿ ಅತಿ ವೇಗವಾಗಿ ಆತ ಬರ್ತಾ ಇದ್ದ ಅಂತ. ಈ ಸಂದರ್ಭದಲ್ಲಿ ಒಂದು ನಿಯಂತ್ರಣ ತಪ್ಪಿ ಅಲ್ಲಿ ಪಕ್ಕದಲ್ಲಿದ್ದಂತಹ ಡಿವೈಡರ್ಗೆ ಡಿಕ್ಕಿ ಹೊಡೆದಿದ್ದಾನೆ. ಬಟ್ ಆದ್ರೂ ಏನು ವೇಗವಾಗಿದ್ದಂತಹ ಲಾರಿ ಅದು ಮುಂದೆ ಮೂವ್ ಆಗಿದೆ. ಈ ಸಮಯದಲ್ಲಿ ಆ ಪಾದಚಾರಿ ಆ ಮಹಿಳೆ ಏನೋ ಅವರು ರಸ್ತೆ ಪಕ್ಕದಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಆ ಮಹಿಳೆಗೆ ಡಿಕ್ಕಿ ಹೊಡೆದ ಪರಿಣಾಮ ಅದು ಲಾರಿ ಸಮೇತ ಎಳ್ಕೊಂಡು ಹೋಗಿ ಒಂದು ಗೋಡೆಗೆ ಡಿಕ್ಕಿ ಹೊಡೆದು ಅದು ಗಾಡಿ ಸ್ಟಾಪ್ ಆಗಿದೆ. ಈ ಸಂದರ್ಭದಲ್ಲಿ ಆ ಒಂದು ಏನು ಗೂಡ್ಸ್ ಲಾರಿಗೆ ಕೆಳಗಡೆ ಆ ಮಹಿಳೆ ಸಿಕ್ಕಾಕೊಂಡು ಸ್ಥಳದಲ್ಲೇ ಆ ಸಾವನ್ನಪ್ಪಿರುವಂತದ್ದು. ಸದ್ಯ ಈಗ ಬ್ಯಾಟರಾಯನಪುರ ಸಂಚಾರಿ ಪೊಲೀಸರು ಒಂದು ಸ್ಥಳಕ್ಕೆ ಭೇಟಿ ನೀಡಿ ಒಂದು ಪರಿಶೀಲನೆ ಸಹ ನಡೆಸ್ತಾ ಇರುವಂತದ್ದು. ಇನ್ನು ಕೂಡ ಆ ಮಹಿಳೆ ಯಾರು ಅನ್ನೋದ್ರ ಬಗ್ಗೆ ಕೂಡ ಒಂದು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಸದ್ಯ ಈಗ ಚಾಲಕನನ್ನ ಈಗ ಬ್ಯಾಟರಾಯನಪುರ ಸಂಚಾರಿ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಪೃಥ್ವಿರಾಜ್.
ಓಕೆ, ಅಂದ್ರೆ ಈ ಓಕೆ, thank you Gangadhar ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.